ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಲಿಂಗ ಸುಖದಲ್ಲಿ ಮನ ವೇದ್ಯವಾಯಿತು, ಇನ್ನೆಲ್ಲಿಯದಯ್ಯ ಎನಗೆ ನಿಮ್ಮಲ್ಲಿ ನಿರವಯವು ಇನ್ನೆಲ್ಲಿಯದಯ್ಯ, ನಿಮ್ಮಲ್ಲಿ ಕೂಡುವುದು ಪರಮಸುಖ ಮನಮೇರೆದಪ್ಪಿ ನಾನು ನಿಜವೈದುವದ ಹೇಳ ಚನ್ನಮಲ್ಲಿಕಾರ್ಜುನಯ್ಯ. ಈ ವಚನದ ಸಾರ ಹೀಗಿದೆ. ಆಧ್ಯಾತ್ಮ ಸಾಧನೆಯ ಪರಮಗುರಿಯೇ ಲಿಂಗಾಂಗ ಸಾಮರಸ್ಯವನ್ನನುಭವಿಸುವುದು. ಮನಸ್ಸು ಇಂತಹ ಸಾಮರಸ್ಯ ಸುಖದ ಅನುಭೂತಿಯನ್ನು ಹೊಂದಿದಾಗ ಅಂಗವು ಲಿಂಗದಲ್ಲಿ ಬೆರೆಯುವ ಸನ್ನಿವೇಶ ಉಂಟಾಗದು. ಮನಸ್ಸು ಅಮನಸ್ಕವಾಗಿ ತನ್ನೆಲ್ಲ ಸಂಕಲ್ಪ ವಿಕಲ್ಪಗಳನ್ನು ಮೀರಿ ಭಗವಂತನೊಡನೆ ಸಾಮರಸ್ಯವನ್ನು ಸಾಧಿಸಿದಾಗ ಹೊಂದುವ ಸುಖಕ್ಕೆ ಯಾವ ಲೌಕಿಕ ಸುಖಗಳು ಸಮಬಾರವು. ಅಂತಹ ಶ್ರೇಷ್ಠ ಸುಖವನ್ನು ನಾನೀಗ ಅನುಭವಿಸುತ್ತಿರುವಾಗ ಮತ್ತೆ ನಿಜವಸ್ತುವೆನಿಸಿದ ಪರಶಿವನನ್ನು ಬೆರೆಯುವ ಅವಶ್ಯಕತೆ ಏನಿದೆ ಎಂದು ಅಕ್ಕ ಮಹಾದೇವಿಯು ಪ್ರಶ್ನಿಸುವ ಭಾವ ಅವಳ ಈ ವಚನದಲ್ಲಿ ಪಡಿಮೂಡಿದೆ. ಇಂದಿನ ಮಾತು: ಆಶ್ವಾಸನೆಗಳನ್ನು ಕೊಡುವಾಗ ಅವು ಅನುಷ್ಠಾನ ಯೋಗ್ಯವಾಗಿರುವಂತೆ ಲಕ್ಷ್ಯವಹಿಸಬೇಕು. ಅನುಸರಿಸದೆ ಅಲಕ್ಷ್ಯ ಮಾಡಿದರೆ ಅವು ಕೇವಲ ಶಬ್ದಗಳಾಗಿ ಉಳಿದುಬಿಡುತ್ತವೆ. ಅರಿವು ಎನ್ನುವಂಥದ್ದು ಮನಸ್ಸಿನ ಒಳಗಿನಿಂದ ಆಗಬೇಕು. ಆಗ ಅದು ಶಾಶ್ವತವಾಗಿ ನಮ್ಮ ಜೊತೆಗೆ ಇರುತ್ತದೆ. ಶರಣು ಶರಣಾರ್ಥಿಗಳು.